Pahalgam ದಾಳಿನ ತಪ್ಪಿಸಬಹುದಾಗಿತ್ತ? ದಾಳಿ ಮಾಹಿತಿ ಇದ್ರೂ ಎಚ್ಚೆತ್ತುಕೊಳ್ಳಿಲ್ಲ ಯಾಕೆ? ಮೂರು ಹಂತದ Security ಫೇಲ್ ಆಗಿದ್ದಲ್ಲಿ ಭದ್ರತೆ ವಿಚಾರದಲ್ಲಿ ಮೈ ಮರಿತಾ ಭಾರತ. ನಮಸ್ಕಾರ ಸ್ನೇಹಿತರೆ, Pahalgam ದಾಳಿ ನಂತರ ಇಡೀ ದೇಶ ಶೋಕದಲ್ಲಿದೆ. ಪಾಪಿ ಪಾಕಿಸ್ತಾನಕ್ಕೆ ಈ ಸಲ ಸರಿಯಾಗಿ ಪೆಟ್ಟು ಕೊಡಬೇಕು, ಪ್ರತೀಕಾರ ತಗೋಬೇಕು ಅಂತ ಆಕ್ರೋಶದಲ್ಲಿದೆ. ಆದರೆ ಇದೇ ಹೊತ್ತಲ್ಲಿ Pahalgam ಭದ್ರತಾ ವಿಚಾರದಲ್ಲಿ ಸಾಕಷ್ಟು ಪ್ರಶ್ನೆಗಳನ್ನು ಕೇಳಲಾಗ್ತಿದೆ. ಈ ಮತಾಂಧ ಉಗ್ರರು ಮತಾಂಧತೆಯ ಮೌಢ್ಯದಲ್ಲಿ ರಾಕ್ಷಸರಂತೆ ವರ್ತಿಸಿ ಪ್ರವಾಸಿಗರನ್ನ, ಹಿಂದೂಗಳನ್ನ ಟಾರ್ಗೆಟ್ ಮಾಡಿ ಹತ್ಯೆ ಮಾಡಿದ್ರು. ಆದರೆ ಒಂದು ರಾಷ್ಟ್ರವಾಗಿ ಇದಕ್ಕೆಲ್ಲ ನಾವು ರೆಡಿಯಾಗಿರ್ಬೇಕಾಗಿತ್ತಲ್ವಾ? ಸಾವಿರಾರು ಜನ ಬರ್ತಾರೆ ಅಂತ ಹೇಳಿದ್ರೆ ಅವರಿಗೆ ಒಂದು Security ಪ್ರೆಸೆನ್ಸ್ ಆದರೂ ಇರಬೇಕಾಗಿತ್ತಲ್ಲ. ನಿಜ, ಎಲ್ಲ ಘಟನೆಗಳನ್ನು ತಡಿತೀವಿ ಅನ್ನೋಕ್ಕಾಗಲ್ಲ, ಕೆಲವೊಂದ್ಸಲಿ ದಾಳಿಗಳಾಗ್ತವೆ. ಆದರೆ ಅಲ್ಲಿ ಫೈಟ್ ಮಾಡೋಕ್ಕೆ ಯಾರೂ ಇರಲೇ ಇಲ್ಲ ಅಂದಿದ್ರೆ, ಅಟ್ಲೀಸ್ಟ್ ಒಬ್ಬ ಇಬ್ಬ ಬಂದೂಕುಧಾರಿ ಯೋಧ ಅಲ್ಲಿದ್ದಿದ್ರೆ ಅಟ್ಲೀಸ್ಟ್ ಒಂದು ಫೈಟಿಂಗ್ ಆದರೂ ಆಗ್ತಿತ್ತಲ್ಲ, ಅವ್ರನ್ನ ತಡೆಯೋ ಪ್ರಯತ್ನನಾದರೂ ಆಗ್ತಿತ್ತಲ್ಲ. ಅಲ್ಲಿ ಸವಾಲೊಡ್ಡಕ್ಕೆ ಯಾರೂ ಇರಲಿಲ್ಲ ಅಂತ ಹೇಳಿದ್ರೆ ಏನರ್ಥ ಅನ್ನೋ ಪ್ರಶ್ನೆಯನ್ನು ಕೇಳಲಾಗ್ತಿದೆ. ಈ ವರದಿಯಲ್ಲಿ ಈ Security ವಿಚಾರದಲ್ಲಿ ಏನೇನು ಮಾಹಿತಿ ಇದೆ, ನಾವು ಎಲ್ಲಿ ಎಡವಿದ್ವಿ ಎಲ್ಲವನ್ನ ನಾವು ತಿಳ್ಕೊಳ್ತಾ ಹೋಗೋ ಪ್ರಯತ್ನವನ್ನು ಮಾಡೋಣ. ಸಾವಿರಾರು ಪ್ರವಾಸಿಗರ ತಾಣ, ಆದರೂ Security ಇಲ್ಲ. Pahalgam ದಾಳಿಯಲ್ಲಿ Security ವಿಚಾರ ಇಷ್ಟೊಂದು ಚರ್ಚೆಗೀಡಾಗ್ತಿರೋದಕ್ಕೆ ಕಾರಣ ಅಲ್ಲಿ ಒಬ್ಬೇ ಒಬ್ಬ ಪೊಲೀಸ್ ಇರಲಿಲ್ಲ ಅನ್ನೋದು. ಪಹಲ್ಗಾಮ್ನ ಬೈಸರನ್ ವ್ಯಾಲಿಯನ್ನು ನಿಮ್ಗೆ ಗೊತ್ತಿರೋ ಹಾಗೆ ಮಿನಿ ಸ್ವಿಟ್ಜರ್ಲ್ಯಾಂಡ್ ಅಂತ ಕರೀತಾರೆ ಈ ಶೂಟೌಟ್ ಆಗಿರೋ ಜಾಗವನ್ನು. ಅಲ್ಲಿನ ಹಚ್ಚ ಹಸಿರ ಹುಲ್ಲುಗಾವಲು, ಸ್ಫಟಿಕದ ನೀರಿನ ತೊರೆಗಳನ್ನು ನೋಡೋಕೆ ಪ್ರತಿದಿನ ಒಂದೂವರೆ ಎರಡು ಸಾವಿರ ಪ್ರವಾಸಿಗರು ಹೋಗ್ತಾರೆ. ಆದರೆ ಇಂಥ ಜಾಗದಲ್ಲಿ ಪ್ರವಾಸಿಗರಿಗೆ ರಕ್ಷಣೆ ಕೊಡೋಕೆ ಯಾರೂ ಇರಲಿಲ್ಲ. ಅಲ್ಲದೆ ಇದು ಆತ್ಮಾಹುತಿ ದಾಳಿ ಕೂಡ ಅಲ್ಲ. ಮತಾಂಧ ರಾಕ್ಷಸರು ಬರೋಬ್ಬರಿ ಇಪ್ಪತ್ತು ನಿಮಿಷಗಳ ಕಾಲ ಮನಬಂದಂತೆ ಗುಂಡು ಹಾರಿಸಿ ಆರಾಮಾಗಿ ಜೀವ ಸಹಿತ ಎಸ್ಕೇಪ್ ಕೂಡ ಆಗಿದ್ದಾರೆ. ಅಷ್ಟೊತ್ತಾದರೂ ಅವ್ರನ್ನ ಯಾರೂ ತಡೆಯೋಕೆ ಅಲ್ಲಿ ಇರಲಿಲ್ಲ. ಕೂಡಲೇ ಕಾಲ್ ಮಾಡುವಂಥ ಸಿಸ್ಟಮ್ ಕೂಡ ಇಲ್ಲ. ನಡ್ಕೊಂಡು ಅಥವಾ ಕುದುರೆ ಮೇಲೆ ಹತ್ತಿ ಗುಡ್ಡ ಹತ್ತಿ ಮೇಲೆ ಹೋಗಬೇಕು, ಬಯಲು ಜಾಗ, ಅಲ್ಲಿ ಏನೂ ಇಲ್ಲ. ಅದು ಬಿಟ್ಟರೆ ನೆಟ್ವರ್ಕ್ ಕೂಡ ಸರಿ ಸಿಗದಿರೋಂಥ ಜಾಗ. ಗಸ್ತು ಪೊಲೀಸ್, ರಕ್ಷಣಾ ಸಿಬ್ಬಂದಿ, ಸಿಸಿಟಿವಿ, ಡ್ರೋನ್ ಕಣ್ಗಾವಲು ಯಾವುದೂ ಇರಲೇ ಇಲ್ಲ. ಈ ಬಗ್ಗೆ ಕೇಳಿದಾಗ ಸರ್ಕಾರದಿಂದ ಗೊಂದಲಕಾರಿ ಹೇಳಿಕೆ ಬಂದಿದೆ. ಸರ್ವಪಕ್ಷ ಸಭೆಯಲ್ಲಿ ವಿಪಕ್ಷಗಳ ಪ್ರಶ್ನೆಗೆ ಸರ್ಕಾರ ಹೌದು, ಭದ್ರತಾ ವೈಫಲ್ಯ ಆಗಿದೆ ಅಂತ ಒಪ್ಕೊಂಡಿದೆ. ಆದರೆ ಟೂರ್ ಆಪರೇಟರ್ಗಳು ಬೈಸರನ್ ಮೈದಾನವನ್ನ ಸಾಮಾನ್ಯವಾಗಿ ಓಪನ್ ಆಗೋದಕ್ಕಿಂತ ಎರಡು ತಿಂಗಳು ಮುಂಚಿತವಾಗಿ ಓಪನ್ ಮಾಡಿದ್ದಾರೆ. ಏಪ್ರಿಲ್ ಇಪ್ಪತ್ತಕ್ಕೆ ಇದನ್ನು ಓಪನ್ ಮಾಡಿದ್ದಾರೆ. ಭದ್ರತಾ ಪಡೆಗಳಿಗೆ ಮಾಹಿತಿಯನ್ನು ಕೊಟ್ಟಿರಲಿಲ್ಲ ಅಂತ ಗೃಹ ಮಂತ್ರಿ Amit Shah ಹೇಳಿದ್ದಾರೆ. ಮತ್ತು Intelligence ನವರು, ಹೋಮ್ ಮಿನಿಸ್ಟ್ರಿ, Intelligence ಅಧಿಕಾರಿಗಳು ಎಲ್ಲರೂ ಇದೇ ಉತ್ತರವನ್ನು ಕೊಟ್ಟಿದ್ದಾರೆ ಅನ್ನೋ ಮಾಹಿತಿ ಇದೆ. ಪ್ರತಿಪಕ್ಷಗಳು ಆ ರೀತಿ ಹೇಳಿವೆ, ಮಾಧ್ಯಮಗಳು ಕೂಡ ಆ ರೀತಿ ರಿಯಾಕ್ಟ್ ಮಾಡಿವೆ, ಸರ್ಕಾರ ಈ ರೀತಿ ಉತ್ತರ ಕೊಟ್ಟಿದೆ ಅಂತ. ಆದರೆ ಒಂದಷ್ಟು ರಾಷ್ಟ್ರೀಯ ಮಾಧ್ಯಮಗಳು ಏನು ರಿಪೋರ್ಟ್ ಮಾಡ್ತಿದ್ದಾರೆ ಅಂದರೆ, ನಮ್ಮ ಕನ್ಫರ್ಮ್ಡ್ ಸೋರ್ಸಸ್ ಮೂಲಕ ನಾವು ಮಾಹಿತಿ ಪಡ್ಕೊಂಡಿದ್ದೀವಿ ಅಂತ ಹೇಳಿ ಏನು ರಿಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ರೆ, ಬೈಸರನ್ ಸಾಮಾನ್ಯವಾಗಿ ಅಮರನಾಥ ಯಾತ್ರೆ ಟೈಮ್ನಲ್ಲಿ ಮೇ ಮಧ್ಯದಿಂದ ಜುಲೈವರೆಗೆ ಒಟ್ಟು ಎರಡು ತಿಂಗಳು ಮಾತ್ರ ಓಪನ್ ಇರ್ತಾ ಇತ್ತು ಮುಂಚೆ. ಆದರೆ ಎರಡು ಸಾವಿರದ ಇಪ್ಪತ್ತರಿಂದ ಈಚೆಗೆ ವರ್ಷ ಪೂರ್ತಿ ಓಪನ್ ಇಡ್ಲಾಗ್ತಾ ಇದೆ. ಹೀಗಾಗಿ ಸರ್ಕಾರದ ಹೇಳಿಕೆ ಈ ವರದಿಗಳಿಗೆ ತದ್ವಿರುದ್ಧವಾಗಿವೆಯಲ್ಲ ಅನ್ನೋ ಪ್ರಶ್ನೆ ಕೇಳಲಾಗ್ತಿದೆ. ಆದರೆ ಎರಡು ಸಾವಿರದ ಇಪ್ಪತ್ತರಿಂದ ಈಚೆಗೆ ಓಪನ್ ಆಗ್ತಿದೆ, ಇದು ಯಾವಾಗಲೂ ಓಪನ್ ಇರುತ್ತೆ, ಇಲ್ಲಿ ಏನು ಯಾವ ಕ್ಲೋಸ್ ಮಾಡಿರಲ್ಲ ಅನ್ನೋ ವಾದಕ್ಕೂ ಒಂದಷ್ಟು ಕಾರಣಗಳಿವೆ, ಅದನ್ನು ಆಮೇಲೆ ಹೇಳ್ತೀವಿ. ಆದರೆ ಒಂದು ವೇಳೆ ಸರ್ಕಾರನೇ ಹೇಳೋ ಥರನೇ ನಾವು ಮುಂಚಿತವಾಗಿಯೇ ಮಾಹಿತಿ ಕೊಡದೆ ಅರ್ಲಿಯಾಗಿ ಅಲ್ಲಿನ ಸ್ಥಳೀಯರೇ ಓಪನ್ ಮಾಡಿಕೊಂಡು ಪ್ರವಾಸಿಗರನ್ನ ಕರ್ಕೊಂಡು ಹೋಗೋಕೆ ಶುರು ಮಾಡಿದ್ರು ಮೇಲೆ ಕುದುರೆ ಮೂಲಕ ಅಂತ ಆದರೆ, ನೂರಾರು ಸಂಖ್ಯೆಯಲ್ಲಿ ಅದು Kashmir ದಾದ್ಯಂತ ಸೂಕ್ಷ್ಮ ಪ್ರದೇಶದಲ್ಲಿ ಪ್ರವಾಸಿಗರು ಎಲ್ಲೆಲ್ಲಿ ಹೋಗ್ತಿದ್ದಾರೆ ಅನ್ನೋ ಮಾಹಿತಿ ಇರಲಿಲ್ವ ಇಂಟೆಲಿಜೆನ್ಸ್ನವರಿಗೆ? ಇಂಟೆಲಿಜೆನ್ಸ್ನವರ ಕೆಲಸ ಏನು ಹಾಗಾದರೆ? ಒಂದು ಗುಡ್ಡಕ್ಕೆ ಸಾವಿರಾರು ಪ್ರವಾಸಿಗರು ಪ್ರತಿದಿನ ಹತ್ತಾ ಇದ್ದಾರೆ, ಕುದುರೆಲಿ ಹೋಗ್ತಿದ್ದಾರೆ, ಲೋಕಲ್ ಟ್ರಾವೆಲ್ ಏಜೆನ್ಸಿಯವರೆಲ್ಲ ಕುದುರೆಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಗುಡ್ಡದ ಮೇಲ್ಗಡೆ ಅಂತ ಹೇಳಿದ್ರೆ Intelligence ಏನು ಮಾಡ್ತಾ ಇತ್ತು? ಮಲ್ಕೊಂಡಿತ್ತಾ? ಅವ್ರಿಗೆ ಗೊತ್ತಾಗ್ಲಿಲ್ವಾ ಕರ್ಕೊಂಡು ಹೋಗ್ತಾ ಇದ್ದಿದ್ದು ಸಾವಿರಾರು ಜನರನ್ನ ಗುಡ್ಡದ ಮೇಲ್ಗಡೆ ಅನ್ನೋ ಪ್ರಶ್ನೆ ಮೂಡೇ ಮೂಡುತ್ತಲ್ವಾ? ಮತ್ತಿನ್ನೇನು ಕೆಲಸ ಇಂಟೆಲಿಜೆನ್ಸ್ನವ್ರದ್ದು ಅನ್ನೋದು? ಉಗ್ರರ ಹಾಟ್ಸ್ಪಾಟ್ Pahalgam. ಸ್ನೇಹಿತರೆ, Pahalgam ಪ್ರವಾಸಿಗರಿಗೆ ಹೇಗೆ ನೆಚ್ಚಿನ ತಾಣನೋ ಅದೇ ರೀತಿ ಉಗ್ರರಿಗೂ ಕೂಡ ಫೇವ್ರೆಟ್ ಸ್ಪಾಟ್. ಅಮರನಾಥ್ ಯಾತ್ರೆಯ ಬೇಸ್ ಕ್ಯಾಂಪ್ Pahalgam ಪಕ್ಕದಲ್ಲೇ ಇದೆ. ಈ ದಾಳಿಯಾಗಿರೋ ಜಾಗದ ಸಮೀಪದಲ್ಲೇ ಇದೆ, ಕೆಳಗಡೆ ಸ್ವಲ್ಪ ದೂರದಲ್ಲಿ. ಈ ಹಿಂದೆ ಹಲವು ಬಾರಿ ಇಲ್ಲಿ ಉಗ್ರ ದಾಳಿ ನಡೆದಿರೋ ಇತಿಹಾಸ ಇದೆ. ಎರಡು ಸಾವಿರನೇ ಇಸ್ವಿಯಲ್ಲಿ ಹಿಜ್ಬುಲ್ ಮತಾಂಧ ಉಗ್ರರು ಅಮರನಾಥ್ ಯಾತ್ರಿಕರ ಮೇಲೆ ದಾಳಿ ಮಾಡಿದ್ರು. Pahalgam ನ ನುನ್ವಾನ್ ಬೇಸ್ ಕ್ಯಾಂಪ್ನಲ್ಲಿ ಈ ದಾಳಿ ನಡೆದಿತ್ತು. ಬರೋಬ್ಬರಿ ಎರಡು ಗಂಟೆ ಗುಂಡಿನ ದಾಳಿ ನಡೆದಿತ್ತು. ಇಪ್ಪತ್ತೊಂದು ಹಿಂದೂ ಯಾತ್ರಿಕರು, ಏಳು ಮುಸ್ಲಿಂ ಅಂಗಡಿಯವರು ಸೇರಿದಂತೆ ಮೂವತ್ತೆರಡು ಜನರ ಪ್ರಾಣ ಹೋಗಿತ್ತು. ಎರಡು ಸಾವಿರದ ಒಂದರಲ್ಲೂ ಕೂಡ ಕೈ ಸ್ಫೋಟಕವನ್ನು ಎಸೆದು ಹದಿಮೂರು ಯಾತ್ರಿಕರನ್ನ ಹತ್ಯೆ ಮಾಡಲಾಗಿತ್ತು. ಎರಡು ಸಾವಿರದ ಎರಡರಲ್ಲೂ ಕೂಡ ಲಷ್ಕರ್ ಇಂತಹದ್ದೇ ಕೃತ್ಯ ಎಸಗಿತ್ತು. ಒಂಬತ್ತು ಹಿಂದೂ ಯಾತ್ರಾರ್ಥಿಗಳ ಮಾರಣ ಹೋಮ ಮಾಡಿದರು. ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಂತೂ ಇದೇ ಬೈಸರನ್ ಮೈದಾನದಿಂದ ಎಂಟು ವಿದೇಶಿ ಪ್ರವಾಸಿಗರನ್ನ ಅಪಹರಣ ಮಾಡಿದ್ರು. ಹೀಗಾಗಿ ಇಂಥ ಜಾಗದಲ್ಲಿ ಸದಾ ಕಣ್ಗಾವಲು ಇಡಬೇಕಾಗಿತ್ತು. ಅದರಲ್ಲೂ ಈ ವರ್ಷ ಸ್ವಲ್ಪ ಹೆಚ್ಚೇ ಅಲರ್ಟ್ ಆಗಿರಬೇಕಾಗಿತ್ತು, ಎಚ್ಚರಿಕೆ ಇರಬೇಕಾಗಿತ್ತು. ಇಲ್ಲಿ ಭಾರತ ಹೆಚ್ಚೇ ಅಲರ್ಟ್ ಇರಬೇಕಾಗಿತ್ತು ಅಂತ ಹೇಳ್ತಿರೋದಕ್ಕೆ ಹಲವು ಕಾರಣ ಇದೆ. ಮೊದಲನೇದು ಅಮೆರಿಕ ಉಪಾಧ್ಯಕ್ಷ ಜೆ ಡಿ ವಾನ್ಸ್ರ ಭಾರತ ಭೇಟಿ. ಈಗ ಆಲ್ರೆಡಿ ನಾವು ಹಲವು ವರದಿಗಳಲ್ಲಿ ಹೇಳಿರೋ ಹಾಗೆ ಭಾರತಕ್ಕೆ ಯಾವಾಗೆಲ್ಲ ವಿದೇಶಿ ಗಣ್ಯರು ಬರ್ತಾ ಇದ್ದಾರೋ ಅಥವಾ ಭಾರತ ಯಾವಾಗಲೆಲ್ಲ ಇಂಪಾರ್ಟೆಂಟ್ ಕಂಟ್ರೀಸ್ಗೆ ಅಫಿಷಿಯಲ್ ವಿಸಿಟ್ಗೆ ನಮ್ಮ ಪಿ ಎಂ ಅನ್ನು ಕಳಿಸಿರುತ್ತೋ ಅಂಥ ಟೈಮ್ನಲ್ಲೆಲ್ಲ ಉಗ್ರ ದಾಳಿಗಳು, ದಾಳಿಯ ಯತ್ನ ನಡೆದಿವೆ. ಎರಡು ಸಾವಿರನೇ ಇಸುವೆ ಮಾರ್ಚ್ ಇಪ್ಪತ್ತನೇ ತಾರೀಕು ಅಂದಿನ ಅಮೆರಿಕ ಅಧ್ಯಕ್ಷ ಬಿಲ್ ಕ್ಲಿಂಟನ್ ಭಾರತಕ್ಕೆ ಬಂದಾಗ ಇದೇ ಅನಂತ್ನಾಗ್ ಜಿಲ್ಲೆಯ ಚಿತ್ ಸಿಂಗ್ ಪೋರಾ ಅನ್ನೋ ಜಾಗದಲ್ಲಿ ಮೂವತ್ತಾರು ಸಿಖ್ ವ್ಯಕ್ತಿಗಳ ನರಮೇಧವನ ಮಾಡಲಾಗಿತ್ತು. ಎರಡು ಸಾವಿರದ ಎರಡರಲ್ಲಿ ಅಮೆರಿಕದ assistant secretary Christina B Rocha ಭಾರತಕ್ಕೆ ಬಂದಾಗಲೂ ಕೂಡ ಉಗ್ರ ದಾಳಿಯಾಗಿತ್ತು. ಕಾಲುಚಕ್ ಅನ್ನೋ ಜಾಗದಲ್ಲಿ ಯೋಧರು ಸೇರಿದ ಹಾಗೆ ಮೂವತ್ತಾರು ಮಂದಿ ಬಲಿಯಾಗಿದ್ರು. ಹೀಗೆ ಈ ರೀತಿ ಇಂಪಾರ್ಟೆಂಟ್ ವಿಸಿಟ್ಸ್ ಇದ್ದಾಗಲೆಲ್ಲ ದಾಳಿಯಾಗಿದೆ. ಇದೇ ಕಾರಣಕ್ಕೆ ಈ ಥರ ವಿ ವಿ I ಪಿಗಳು ಭಾರತಕ್ಕೆ ವಿಸಿಟ್ ಕೊಡುವಾಗ ಸೂಕ್ಷ್ಮ ಪ್ರದೇಶಗಳಲ್ಲಿ ಇನ್ನೂ ಹೆಚ್ಚಿನ ಅಲರ್ಟ್ನೆಸ್ ಬೇಕು. ಆ ಪ್ರೋಟೋಕಾಲೇ ಇದೆ.
ಆದರೂ ಯಾಕೆ ಪಾಲನೆಯಾಗಿಲ್ಲ? ಅಲ್ಲದೆ ಪಾಕಿಸ್ತಾನದಲ್ಲಿ ಆಗಿರೋ ಜಫರ್ ಎಕ್ಸ್ಪ್ರೆಸ್ ಅಟ್ಯಾಕ್ ಮಾರ್ಚ್ ಹನ್ನೊಂದನೇ ತಾರೀಕು ಪಾಕ್ನ ಬಲೂಚಿಸ್ತಾನದಲ್ಲಿ ಬಲೂಚಿಸ್ತಾನದ ಸ್ವಾತಂತ್ರ್ಯಕ್ಕೆ ಹೋರಾಡ್ತಿರೋ ಬಲೂಚ್ ಲಿಬರೇಷನ್ ಸೇನೆಯವರು ಜಫರ್ ಎಕ್ಸ್ಪ್ರೆಸ್ ಅನ್ನೋ ಟ್ರೈನ್ನ ಹೈಜಾಕ್ ಮಾಡಿದ್ರು. ಸುಮಾರು ಮೂವತ್ತು ಜನರನ್ನ ಹತ್ಯೆ ಮಾಡಿದ್ರು. ಕುತಂತ್ರಿ ಪಾಕಿಸ್ತಾನ ಇದನ್ನ ಭಾರತದ ಮೇಲೆ ಆರೋಪ ಮಾಡಿತ್ತು. ಭಾರತದ ರಾ ಇವರಿಗೆ ಹೆಲ್ಪ್ ಮಾಡಿದೆ ಅನ್ನೋ ಆರೋಪ ಮಾಡಿತ್ತು, ಯಾವುದೇ ಸಾಕ್ಷ್ಯ ಕೊಡದೆ. ಭಾರತ ಇಂಥ ಕೆಲಸ ಎಲ್ಲ ಮಾಡೋಕೆ ಹೋಗೋದಿಲ್ಲ, ಕನ್ನಿಂಗ್ ಕೆಲಸ ಇದೆಲ್ಲ ಪಾಕಿಸ್ತಾನದಿದೆಲ್ಲ. ಬಟ್ ಪಾಕಿಸ್ತಾನ ಈ ರೀತಿ ಆರೋಪ ಮಾಡ್ತು ಭಾರತದ ಮೇಲೆ. ಹಾಗಾಗಿ ಕೆಲವೊಂದಷ್ಟು ರಕ್ಷಣಾ ವಿಶ್ಲೇಷಕರು ಏನು ಹೇಳ್ತಿದ್ದಾರೆ ಇವಾಗ ಅಂತ ಹೇಳಿದ್ರೆ, ಪಾಕಿಸ್ತಾನ ಆ ರೀತಿ ಆರೋಪ ಮಾಡಿದ್ಮೇಲೆ ಪಾಕಿಸ್ತಾನ ಸೇನೆ ಒಂದು ರೀತಿ ರಿವೆಂಜ್ ಥರ ತನ್ನ ಮುಖ ಉಳಿಸ್ಕೊಳ್ಳೋಕೆ ಸುಮ್ಮನೆ ಒಂದು ಫೇಕ್ ರಿವೆಂಜ್ ಥರ ಭಾರತದಲ್ಲೂ ದಾಳಿಯನ್ನು ಮಾಡಿಸ್ಬಿಟ್ಟು, ಓಕೆ ಭಾರತ ಇಲ್ಲಿ ಮಾಡಿಸಿತ್ತು ಅಂತ ಜಫರ್ ಎಕ್ಸ್ಪ್ರೆಸ್ನ ಫೇಲ್ಯೂರನ್ನು ಭಾರತ ತಲೆ ಕಟ್ಟಿ ನೋಡಿ ಪ್ರತೀಕಾರ ಹೆಂಗೆ ತೀರಿಸ್ಕೊಂಡಂಗಾಯ್ತು ಅಂತ ಭಾರತದಲ್ಲಿ ಅಂತ ಬಿಂಬಿಸೋಕೆ ಪ್ರಯತ್ನ ಪಡುತ್ತೆ. ಇದನ್ನ ಮುಂಚೆನೆ ಭಾರತ ಗೆಸ್ ಮಾಡಬೇಕಾಗಿತ್ತು, ಅಲರ್ಟ್ನೆಸ್ ಇನ್ನೂ ಜಾಸ್ತಿ ಇರಬೇಕಾಗಿತ್ತು ಅಂತ ಮಾಜಿ ಗುಪ್ತಚರ ಅಧಿಕಾರಿಗಳು ಹೇಳ್ತಿದ್ದಾರೆ. ಈಗ ಬೇರೆಲ್ಲೂ ಇಲ್ಲ ಅಂದ್ರೂ ಕೂಡ ಅಟ್ಲೀಸ್ಟ್ ಕಾಶ್ಮೀರದಲ್ಲಾದ್ರೂ ಕೂಡ ಅಲ್ಲಿರೋ ಉಗ್ರ ಚಟುವಟಿಕೆ ಮತ್ತು ಪ್ರತ್ಯೇಕತಾವಾದಿ ಚಟುವಟಿಕೆಗಳನ್ನು ನೋಡ್ಕೊಂಡಾದ್ರೂ ಕೂಡ ಭದ್ರತೆ ಇನ್ನೂ ಚೂರು ಜಾಸ್ತಿ ಇರಬೇಕಾಗಿತ್ತು ಅನ್ನೋದು ವಾದ. ಯಾಕಂದ್ರೆ ಸ್ನೇಹಿತರೆ, ಸರ್ಕಾರವೇ ಕೊಡೋ ಮಾಹಿತಿ ಪ್ರಕಾರ ರೈಟ್ ನಾವು ಈ ಕ್ಷಣಕ್ಕೂ Kashmir ಕಣಿವೆಯಲ್ಲಿ ನೂರಿಪ್ಪತ್ತಕ್ಕೂ ಅಧಿಕ ಉಗ್ರರಿದ್ದಾರೆ. ಅದರಲ್ಲಿ ಅರವತ್ತಕ್ಕೂ ಅಧಿಕ ಪಾಕ್ ಮೂಲದವರು, ಲಷ್ಕರ್ ಸಂತಾನಗಳು, ಹೈಲಿ ಟ್ರೈನ್ಡ್ ಮತ್ತು ಹೈಬ್ರಿಡ್ ಉಗ್ರರು. ಅದರಲ್ಲೂ ಹೆಚ್ಚಿನವರು ಇತ್ತೀಚಿನ ದಿನಗಳಲ್ಲಿ ಜಮ್ಮುನ ಪಿರ್ ಪಂಜಾಲ್ ಭಾಗದಿಂದ Pahalgam ಇರೋ ದಕ್ಷಿಣ ಕಾಶ್ಮೀರದ ಕಡೆಗೆ ಮೂವ್ ಆಗಿದ್ರು. ಹೀಗಾಗಿ ಇಷ್ಟೆಲ್ಲ ರೆಡ್ ಫ್ಲಾಗ್ಸ್ ಇದ್ದಾಗ ಭಾರತ ಮೈಯೆಲ್ಲ ಕಣ್ಣಾಗಿರ್ಬೇಕಾಗಿತ್ತಲ್ವಾ, ಮೈ ಮರೆತಿತ್ತ ಭಾರತ ಅನ್ನೋ ಪ್ರಶ್ನೆ ಕೇಳಲಾಗ್ತಿದೆ. ಗುಪ್ತಚರ ಮಾಹಿತಿ ನಿರ್ಲಕ್ಷ್ಯ. ಸ್ನೇಹಿತರೆ, ಬಹಳ ಕಡೆ ದಾಳಿಗೆ Intelligence ಫೇಲ್ಯೂರ್ ಕಾರಣ ಅಂತ ವಿಶ್ಲೇಷಣೆ ಮಾಡಲಾಗುತ್ತೆ. ಶಾಕಿಂಗ್ ವಿಚಾರ ಅಂದ್ರೆ ಈ ರೀತಿ ಒಂದು ದಾಳಿ ಆಗ್ಬೋದು ಅಂತ ಮೊದಲೇ ಆಂತರಿಕ ಗುಪ್ತಚರ ಸಂಸ್ಥೆ Intelligence ಬ್ಯೂರೋ ಅಲರ್ಟ್ ನೀಡಿತ್ತು. ವರದಿಗಳ ಪ್ರಕಾರ ಈ ತಿಂಗಳ ಮೊದಲ ವಾರ ಏಪ್ರಿಲ್ ನಾಲ್ಕನೇ ತಾರೀಕೆ Intelligence ಬ್ಯೂರೋ ಪಾಕ್ ಮೂಲದ ಉಗ್ರ ಗುಂಪೊಂದು ತನ್ನ ಆಪರೇಟಿವ್ಸ್ಗೆ ಪಹಲ್ಗಾಮ್ನಲ್ಲಿ ಹೋಟೆಲ್ ಹುಡುಕಿ ಅಂತ ಹೇಳಿದೆ. ಬಹುಶಃ ದಾಳಿ ನಡೆಸೋಕೆ ಇರಬಹುದು, ಅಲರ್ಟ್ ಆಗಿರಿ ಅಂತ ಅಲರ್ಟ್ ಜಾರಿ ಮಾಡಿತ್ತು ಅನ್ನೋ ರಿಪೋರ್ಟ್ಸ್ ಬರ್ತಾ ಇವೆ. ಅಲ್ಲದೆ ಮತ್ತೊಂದು ಸಂದರ್ಭದಲ್ಲಿ ಕಾಶ್ಮೀರದಲ್ಲಿ ಉಗ್ರ ಗುಂಪೊಂದು ನಾನ್ ಲೋಕಲ್ಸ್ ಅಂದರೆ ಸ್ಥಳೀಯೇತರರ ಮೇಲೆ ದಾಳಿ ಮಾಡೋಕೆ ಪ್ಲಾನ್ ಮಾಡ್ತಾ ಇದೆ, ಸುಧಾರಿತ ಸ್ಫೋಟಕದಿಂದ ದಾಳಿ ನಡೆಸಬಹುದು ಅಂತ ಮಾಹಿತಿಯನ್ನು ಕೊಟ್ಟಿತ್ತು. ಈ ಎಲ್ಲ ಮಾಹಿತಿ ಭಾರತದ Intelligence ಶೇರಿಂಗ್ ಸಿಸ್ಟಮ್ ಆಗಿರೋ subsidiary multi agency centre S M A ಸಿನಲ್ಲಿ ಹರಿದಾಡಿದ್ವು ಅಂತ ಅಧಿಕಾರಿಗಳು ಹೇಳಿಕೊಂಡಿದ್ದಾರೆ. ಇಲ್ಲಿ ಎರಡನೇ ಮಾಹಿತಿ ಅಷ್ಟೊಂದು ಸ್ಪಷ್ಟ ಇಲ್ಲದೆ ಹೋದರೂ ಕೂಡ ಎರಡನ್ನು ಕನೆಕ್ಟ್ ಮಾಡಿದಾಗ ಪಹಲ್ಗಾಮ್ನಲ್ಲಿ ಬೈಸರನ್ನಲ್ಲಿ ದಾಳಿ ನಡಿಬಹುದು, ಅಟ್ಲೀಸ್ಟ್ Pahalgam ಸುತ್ತಮುತ್ತ ಎಲ್ಲಾದರೂ ದಾಳಿ ನಡಿಬಹುದು ಅನ್ನೋ ಲೆಕ್ಕಾಚಾರಕ್ಕೆ ಬರಬಹುದಾಗಿತ್ತು. ಆದರೆ ನಮ್ಮ ಸಂಸ್ಥೆಗಳು ಈ ವಿಚಾರದಲ್ಲಿ ಫೇಲ್ ಆಗಿವೆ. ಮೂರು ಹಂತದ ಭದ್ರತೆ ಫೇಲ್. ಸ್ನೇಹಿತರೆ, ಸಾಮಾನ್ಯವಾಗಿ ಪಹಲ್ಗಾಮ್ಗೆ ಮೂರು ಪದರದ ಭದ್ರತೆ ಕೊಡಲಾಗುತ್ತೆ. Pahalgam ಅಂದರೆ ಬೈಸರನ್ ವ್ಯಾಲಿ ಮಾತ್ರ ಇರೋದಲ್ಲ, ಅಲ್ಲಿ ಇನ್ನೂ ಎರಡು ಮೂರು ಇನ್ನೂ ಹೈಯರ್ ಪೀಕ್ಸ್ ಇದ್ದಾವೆ. ಅಲ್ಲಿ Pahalgam ಎ ಬಿ ಸಿ ಅಂತ ಕರೀತಾರೆ. Pahalgam ಹೋದವರೆಲ್ಲರೂ ಕೂಡ Pahalgam ಹೋಗಿ ಎ ಬಿ ಸಿ ಮಾಡಿ ಬಂದ್ವಿ ಅಂತ ಹೇಳ್ತಾರೆ. ಆ ಎ ಬಿ ಸಿಯಲ್ಲೂ ಕೂಡ ಈ ಬೈಸರನ್ ವ್ಯಾಲಿ ಇಲ್ಲ. ಯಾಕಂದ್ರೆ ಇಲ್ಲಿ ವಯಸ್ಸಾದವರಿಗೆಲ್ಲ ಹೋಗೋಕ್ಕಾಗಲ್ಲ, ಕುದುರೆ ಮೇಲೆ ಹೋಗ್ಲಿಕ್ಕಾಗತ್ತೆ, ಕಾಸ್ಟ್ ಜಂಪ್ ಆಗುತ್ತೆ ಅಂತ ಹೆಚ್ಚಿನ ಟ್ರಾವೆಲ್ ಏಜೆನ್ಸಿಗಳು ಇಲ್ಲಿ ಕಳಿಸಲ್ವಂತೆ. ನಾವು ನಮ್ಮ ಸೆವೆನ್ ಸ್ಯಾಂಡ್ಸ್ Tourism ನಮಗೆ ಜಾಹೀರಾತು ಕೊಡ್ತಾರಲ್ಲ, ಅವ್ರ ಹತ್ರ ನಾವು ಕೇಳಿದ್ವಿ. ಅವರು ಜನವರಿಯಿಂದ ಇಲ್ಲಿವರೆಗೆ ನಾಲ್ಕು ಟ್ರಿಪ್ ಅಲ್ಲಿಗೆ ಮಾಡಿದ್ದಾರೆ. ನಾಲ್ಕರಲ್ಲಿ ಒಂದು ಸಲ ಕೂಡ ಬೈಸರನ್ ವ್ಯಾಲಿಗೆ ಹೋಗಿರಲಿಲ್ಲ. Pahalgam ಹೋದಾಗ ಎ ಬಿ ಸಿ ಮಾಡ್ಕೊಂಡು ಬರ್ತೀವಿ, ಬೈಸರನ್ನಿಗೆ ನಾವು ಹೋಗಲ್ಲ, ಯಾಕಂದರೆ ವಯಸ್ಸಾದವರೆಲ್ಲ ಬಂದಿರ್ತಾರೆ, ಹೋಗೋಕ್ಕಾಗಲ್ಲ. ಉತ್ಸಾಹಿಗಳು ಯಾರಾದರೂ ಇದ್ದರೆ ಅವರಿಗೆ ಕುದುರೆ ಮೂಲಕ ನಾವು ಹೋಗೋಕ್ಕೆ ಕಾಂಟ್ಯಾಕ್ಟ್ ಮಾಡ್ಕೊಡ್ತೀವಿ, ಕುದುರೆ ವಾಲಗಳನ್ನು, ಅವರೇ ಹೋಗಿ ಬರ್ತಾರೆ. ಅದು ಎಕ್ಸ್ಟ್ರಾ ಕಾಸ್ಟ್ ಇರುತ್ತೆ, ನಾಲ್ಕೈದು ಸಾವಿರ ಎಲ್ಲ ಕೇಳ್ತಾರೆ ಮೇಲೆ ಹತ್ತಿ ಇಳಿಯೋಕ್ಕೆ ಅಂಥೇಳಿ ಅವರು ಹೇಳಿದ್ರು ನಮಗೆ. ಸೊ ಈ Pahalgam ನಲ್ಲಿ ಇನ್ನೂ ಹಲವಾರು ಈ ರೀತಿ ಪ್ರೇಕ್ಷಣೀಯ ಸ್ಥಳಗಳಿದ್ದಾವೆ, ಇನ್ನೂ ಜಾಸ್ತಿ ಜನ ಹೋಗೋ ಜಾಗಗಳು ಕೂಡ ಇದ್ದಾವೆ. ಸೊ ಇಂಥ Pahalgam ಗೆ ಮೂರು ಪದರದ ಭದ್ರತೆಯನ್ನು ಕೊಡಲಾಗುತ್ತೆ. ಮೊದಲನೇದು ಔಟರ್ ಪೆರಿಮೀಟರ್. ಭಾರತೀಯ ಸೇನೆಯ ಮೂರನೇ ರಾಷ್ಟ್ರೀಯ ರೈಫಲ್ಸ್ ಬೆಟಾಲಿಯನ್ ಈ Security ಕೊಡುತ್ತೆ. ಬೆಟ್ಟ ಪರ್ವತಗಳಲ್ಲಿ, ಪರ್ವತ ಸಂಧಿಗಳಲ್ಲಿ ಈ ಯೋಧರು ಗಸ್ತು ತಿರುಗ್ತಾರೆ. ಇನ್ಫಿಲ್ಟ್ರೇಷನ್ ರೂಟ್ಗಳಲ್ಲಿ ಯಾರಾದರೂ ಒಳನುಸುಳ್ತಾರಾ ಅಂತ ನೋಡ್ಕೊಳ್ಳೋದು ಇವ್ರ ಜವಾಬ್ದಾರಿ. ಏನು ಎರಡನೇ ಲೇಯರ್ನಲ್ಲಿ ಸಿ ಆರ್ ಪಿ ಎಫ್ನ ನೂರ ಹದಿನಾರನೇ ಬೆಟಾಲಿಯನ್ ಭದ್ರತೆ ಕೊಡುತ್ತೆ. ರಸ್ತೆಗಳನ್ನು ಮಾನಿಟರ್ ಮಾಡುತ್ತೆ. ಅಲ್ಲಲ್ಲಿ ಚೆಕ್ ಪಾಯಿಂಟ್ಸ್ ಇಟ್ಟು ವಾಹನಗಳನ್ನು, ಜನರನ್ನ ಚೆಕ್ ಮಾಡ್ತಾರೆ. ಇನ್ನು ಮೂರನೇ ಇನ್ನರ್ ಲೇಯರ್ನಲ್ಲಿ Jammu Kashmir ಪೊಲೀಸರು ಭದ್ರತೆ ಕೊಡ್ತಾರೆ. ಸ್ಥಳೀಯ Intelligence ನವರು ಲಾ ಅಂಡ್ ಆರ್ಡರ್ ಮೇಂಟೈನ್ ಮಾಡೋಕೆ ಇನ್ಪುಟ್ಸ್ ಕೂಡ ಕೊಡ್ತಿರ್ತಾರೆ. ಆದರೆ ಏಪ್ರಿಲ್ ಇಪ್ಪತ್ತೆರಡಕ್ಕೆ ಈ ಮೂರು ಹಂತದ ಭದ್ರತೆ ಫೇಲ್ ಆಗಿದೆಯಲ್ಲ, ಹೆಂಗೆ? ಹೊರಗಿನ ಲೇಯರ್, ಮಧ್ಯದ ಲೇಯರ್, ಮೂರನೇ ಒಳಗಿನ ಲೇಯರ್, Intelligence ಎಲ್ಲವೂ ಫೇಲ್ ಆಗಿ ಬಂದರೂ ದಾಳಿ ಮಾಡಿದ್ರು ಗೊತ್ತೇ ಆಗಿದ್ದಂಗೆ ವಾಪಸ್ ಹೋಗಿಬಿಟ್ರು ಅಂದರೆ ಹೆಂಗೆ? ಇಷ್ಟೊಂದು ಲೇಯರ್ಗಳನ್ನು ದಾಟ್ಕೊಂಡು ಹೆಂಗೆ ಹೊರಗೋದ್ರು ಅನ್ನೋ ಪ್ರಶ್ನೆಯನ್ನು ಕೇಳಲಾಗ್ತಿದೆ. ಮೈ ಮರ್ತಿದ್ರೆ ನಮ್ಮ ಭದ್ರತಾ ಸಿಬ್ಬಂದಿ ಅನ್ನೋ ಪ್ರಶ್ನೆಯನ್ನು ಕೇಳಲೇಬೇಕಾಗುತ್ತೆ ಇಲ್ಲಿ. ಜೊತೆ ಕಾಡು ಪ್ರದೇಶ ಆಗಿರೋದ್ರಿಂದ ಗನ್ ಶಾಟ್ಸ್ ಆದಾಗ ಜೋರಾಗಿ ಸೌಂಡ್ ಕೇಳುತ್ತೆ. ಸೌಂಡ್ ಕೇಳಿದ್ರೂ ಕೂಡ ಈ ಉಗ್ರರು ಇಪ್ಪತ್ತು ನಿಮಿಷ ಬಂದೂಕಿನಿಂದ ನಿರಂತರವಾಗಿ ಗುಂಡಿನ ಮಳೆಗರಿತಾ ಇದ್ರೂ ಕೂಡ, ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾರಣ ಹೋಮ ಮಾಡಿದಾಗಲೂ ಕೂಡ, ಇಪ್ಪತ್ತೇಳು ಜನರನ್ನ ಬಲಿ ಪಡೆದ್ರೂ ಕೂಡ ಅಲ್ಲಿಗೆ ಭದ್ರತಾ ಸಿಬ್ಬಂದಿ ಬರೋಕೆ ಅಷ್ಟೊಂದು ಟೈಮ್ ಯಾಕಾಯಿತು? ಏಳು ಕಿಲೋಮೀಟರ್ ದಾರಿಯನ್ನು ರೀಚ್ ಆಗೋಕೆ ನಲವತ್ತೈದು ಯೋಧರ ಸಿ ಆರ್ ಪಿ ಎಫ್ ತಂಡಕ್ಕೆ ಒಂದು ಗಂಟೆ ಟೈಮ್ ಆಗಿದೆ. ಇದರಲ್ಲಿ ಅರ್ಧ ದಾರಿ ನಡ್ಕೊಂಡು ಬಂದಿದ್ದರಿಂದ ಲೇಟ್ ಆಯಿತು ಅಂತ ಹೇಳ್ತಿದ್ದಾರೆ. ಆದರೆ ನಮ್ಮ ಭದ್ರತಾ ಪಡೆ ಬರುವಷ್ಟರಲ್ಲಿ ಉಗ್ರರು ಪರಾರಿಯಾಗಿ ಹೋಗಿ ಆಗಿತ್ತು. ಅಲ್ಲದೆ emergency rescue system, medical response mechanism ಕೂಡ ಸರಿಯಾಗಿರಲಿಲ್ಲ. ಗಾಯಾಳುಗಳನ್ನು ದೂರದ ಅನಂತ್ನಾಗ್ಗೆ ಕರ್ಕೊಂಡು ಹೋಗಲಾಗಿದೆ. ಒಂದು ವೇಳೆ ಕ್ವಿಕ್ ಆಗಿ ರೆಸ್ಪಾಂಡ್ ಮಾಡೋ ವ್ಯವಸ್ಥೆ ಇದ್ದಿದ್ರೆ ಗಾಯಗೊಂಡವರಲ್ಲಿ ಕೆಲವರ ಪ್ರಾಣನ ಉಳಿಬಹುದಾಗಿತ್ತು. Tourism ನಿಂದ ಭದ್ರತೆ ನಿರ್ಲಕ್ಷ್ಯ. ಸ್ನೇಹಿತರೆ, Kashmir ದಲ್ಲಿ ಎಲ್ಲ ನಾರ್ಮಲ್ ಆಗಿದೆ ಅಂತ ಮೈಮರೆತಿದ್ದಕ್ಕೆ ಈ ದುರ್ಘಟನೆ ಆಯಿತು ಅಂತ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಅದರಲ್ಲೂ Tourism ಕಡೆಗೆ ಹೆಚ್ಚು ಫೋಕಸ್ ಮಾಡಿದ್ರಿಂದ ಅಪಾಯವನ್ನು ನಿರ್ಲಕ್ಷ್ಯ ಮಾಡಲಾಯ್ತಾ ಅನ್ನೋ ಪ್ರಶ್ನೆ ಮೈಮರೆತು. ಯಾಕಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ನಂತರ ಸರ್ಕಾರ Kashmir ದ Tourism ಇಂಪ್ರೂವ್ ಮಾಡ್ತು. ಡೇಟಾ ಕೂಡ ಅದನ್ನೇ ಹೇಳುತ್ತೆ. ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದು ಮಾಡಿದ ನಂತರ ಕೊರೋನಾ ಟೈಮ್ನಲ್ಲಿ Kashmir ಕ್ಕೆ ಮೂವತ್ನಾಲ್ಕು ಲಕ್ಷ ಜನ ಟೂರಿಸ್ಟ್ ಹೋಗಿದ್ರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಒಂದು ಪಾಯಿಂಟ್ ಮೂರು ಕೋಟಿಗೆ ಏರಿಕೆ ಆಯಿತು. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಒಂದು ಪಾಯಿಂಟ್ ಎಂಟು ಕೋಟಿ, ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಎರಡು ಪಾಯಿಂಟ್ ಒಂದು ಕೋಟಿಗೆ ಟೂರಿಸ್ಟ್ಗಳ ಸಂಖ್ಯೆ ಜಾಸ್ತಿ ಆಗಿತ್ತು. ಕಳೆದ ವರ್ಷ ಲೆಕ್ಕ ತಗೊಂಡ್ರೆ ಎರಡು ಪಾಯಿಂಟ್ ಮೂರು ಐದು ಕೋಟಿ ಪ್ರವಾಸಿಗರು ಹೋಗಿದ್ರು. ಸಿಕ್ಕಾಪಟ್ಟೆ ಜಾಸ್ತಿ ಆಗಿತ್ತು ಪ್ರವಾಸಿಗರ ಸಂಖ್ಯೆ. ಆದರೆ ಇದಕ್ಕಾಗಿ ಸರ್ಕಾರ Kashmir ದಲ್ಲಿ ಭದ್ರತೆ ಕಮ್ಮಿ ಇರುವ ಅಥವಾ ಭದ್ರತೆಯೇ ಇಲ್ಲದ ಸುಮಾರು ಅರವತ್ತು ಜಾಗಗಳನ್ನು ಪ್ರವಾಸಿಗರಿಗೆ ಹೋಗಿ ಬರ್ಬೋದು ಯಾರು ಬೇಕಾದರೂ ಅಂತ ಓಪನ್ ಮಾಡಿತ್ತು ಅನ್ನೋದು ಆರೋಪ.
ಸರಿಯಾದ Security ಇರಲಿಲ್ಲ. ಆದರೂ ಪ್ರವಾಸೋದ್ಯಮದ ದೃಷ್ಟಿಯಿಂದ ಇವುಗಳನ್ನೆಲ್ಲ ಓಪನ್ ಮಾಡಲಾಗಿತ್ತು. ರೆಗ್ಯುಲರ್ ಪ್ಲೇಸಸ್ ಬಿಟ್ಟು ಇನ್ನೂ ಅರವತ್ತು ಜಾಗಗಳನ್ನು, ಬೆಟ್ಟಗುಡ್ಡಗಳನ್ನು ಓಪನ್ ಮಾಡಲಾಗಿತ್ತು. ಆರ್ಟಿಕಲ್ ತ್ರೀ ಸೆವೆಂಟಿ ರದ್ದತಿ ನಂತರ ಇವೆಲ್ಲ ಓಪನ್ ಆಗಿದ್ವು. ಒಂದು ವೇಳೆ ಈ ಸ್ಥಳಗಳನ್ನು ಕ್ಲೋಸೇ ಇಟ್ಟಿದ್ದಿದ್ರೆ Kashmir ದಲ್ಲಿ ಎಲ್ಲವೂ ನಾರ್ಮಲ್ ಆಗಿದೆ ಅನ್ನೋ ಮೆಸೇಜ್, ಸರ್ಕಾರದ ನರೇಟಿವ್ ಇದೆಯಲ್ಲ, ಅದಕ್ಕೆ ಅಡ್ಡಿ ಆಗ್ತಾ ಇತ್ತು. ಹಾಗಾಗಿ ಎಲ್ಲವನ್ನ ಓಪನ್ ಮಾಡಿದ್ದಾರೆ, Kashmir ನಾರ್ಮಲ್ ಆಗಿದೆ, ಈಗ ಯಾರು ಎಲ್ಲಿ ಬೇಕಾದ್ರೂ ಓಡಾಡ್ಬೋದು ಅನ್ನೋ ಒಂದು ಓವರ್ ಕಾನ್ಫಿಡೆನ್ಸ್ನಿಂದ ಅದನ್ನು ಓಪನ್ ಇಟ್ಟಿದ್ರು ಅನ್ನೋದು ಆರೋಪ. ಹಾಗಂತ ಈ ವಿಚಾರ ಸುಮ್ಮನೆ ಯಾರೋ ದಾರಿ ಹೋಕರು ಮಾಡ್ತಿರೋ ವಿಶ್ಲೇಷಣೆಯಲ್ಲ, ಖುದ್ದು ಸರ್ಕಾರದ ಮೂಲಗಳೇ ನಮಗೆ ಈ ಮಾಹಿತಿಯನ್ನು ಕೊಟ್ಟಿವೆ ಅಂತ ರಾಷ್ಟ್ರೀಯ ಮಾಧ್ಯಮಗಳು ವರದಿ ಮಾಡಿವೆ. ನಿಮ್ಮ ಗಮನಕ್ಕಿರಲಿ ಸ್ನೇಹಿತರೆ, ಈ ರೀತಿ ಓಪನ್ ಮಾಡಲಾದ ಅರವತ್ತು ಜಾಗಗಳಲ್ಲಿ ಬೈಸರನ್ ಕೂಡ ಇತ್ತು, ಈ ಶೂಟೌಟ್ ಆಗಿರೋ ಜಾಗ ಕೂಡ ಇತ್ತು. ಸದ್ಯ ಈ ಅರವತ್ತು ಜಾಗಗಳನ್ನು ಮತ್ತೆ ಈಗ ಕ್ಲೋಸ್ ಮಾಡೋಕೆ ಕೇಂದ್ರ ಗೃಹ ಇಲಾಖೆ Jammu Kashmir ಅಡ್ಮಿನಿಸ್ಟ್ರೇಷನ್ಗೆ ಆದೇಶ ಕೊಟ್ಟಿದೆ. ನಿಮ್ಮ ಗಮನಕ್ಕಿರಲಿ, Jammu Kashmir ಅಡ್ಮಿನಿಸ್ಟ್ರೇಷನ್ ಅಂದರೆ ಲೆಫ್ಟಿನೆಂಟ್ ಗವರ್ನರ್ ಅವರು ಪೊಲೀಸನ್ನು ಹ್ಯಾಂಡಲ್ ಮಾಡ್ತಾರೆ. ಅಲ್ಲಿ ಈಗ ಸರ್ಕಾರ ಇದೆ, ಚುನಾವಣೆಯಾಗಿದೆ, ಅಲ್ಲಿ ಒಮರ್ ಅಬ್ದುಲ್ಲಾ ಸಿ ಎಂ ಆಗಿದ್ದಾರೆ. ಆದರೆ ಪೊಲೀಸ್ ಅವರ ಕಂಟ್ರೋಲ್ನಲ್ಲಿ ಬರಲ್ಲ, ಲೆಫ್ಟಿನೆಂಟ್ ಗವರ್ನರ್ ಕಂಟ್ರೋಲಲ್ಲಿ ಬರ್ತಾರೆ. ಲೆಫ್ಟಿನೆಂಟ್ ಗವರ್ನರ್ ಕೇಂದ್ರ ಗೃಹ ಇಲಾಖೆಗೆ ರಿಪೋರ್ಟ್ ಮಾಡ್ತಾರೆ. ಅಲ್ಲಿನ ಪೊಲೀಸ್ ನೇರವಾಗಿ ಕೇಂದ್ರ ಗೃಹ ಇಲಾಖೆಯ ಕೆಳಗೇನೆ ಬರೋದು.